ಪೋಲಿಯೋ ಮುಕ್ತ ಭಾರತ ನಿರ್ಮಾಣಕ್ಕೆ ಪ್ರತಿಯೊಬ್ಬ ನಾಗರಿಕರ ಸಹಕಾರ ಅತ್ಯಗತ್ಯ. ಐದು ವರ್ಷದೊಳಗಿನ ಯಾವುದೇ ಮಗು ಪೋಲಿಯೋ ಲಸಿಕೆಯಿಂದ ವಂಚಿತರಾಗಬಾರದು. ಪಾಲಕರು ತಮ್ಮ ಮಕ್ಕಳಿಗೆ ತಪ್ಪದೇ ಪೋಲಿಯೋ ಹನಿ ಹಾಕಿಸಬೇಕು ಎಂದು ಮನವಿ ಮಾಡಿದರು. ಪೋಲಿಯೋ ರೋಗವು ಮಕ್ಕಳ ಭವಿಷ್ಯಕ್ಕೆ ಮಾರಕವಾಗಿರುವುದರಿಂದ ಸರ್ಕಾರವು ಈ ಲಸಿಕಾ ಕಾರ್ಯಕ್ರಮವನ್ನು ಉಚಿತವಾಗಿ ಜಾರಿಗೊಳಿಸಿದೆ ಎಂದು ತಿಳಿಸಿದ ಅವರು, ಆರೋಗ್ಯ ಇಲಾಖೆ, ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರ ಶ್ರಮ ಶ್ಲಾಘನೀಯವಾಗಿದೆ ಎಂದು ಪ್ರಶಂಸಿಸಿದರು. ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿಯೂ ವ್ಯಾಪಕ ಜಾಗೃತಿ ಮೂಡಿಸಿ ಶೇಕಡಾ ನೂರರಷ್ಟು ಲಸಿಕೆ ವ್ಯಾಪ್ತಿ ಸಾಧಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಪಲ್ಸ್ ಪೋಲಿಯೋ ಕಾರ್ಯಕ್ರಮವು ಕೇವಲ ಸರ್ಕಾರದ ಯೋಜನೆಯಲ್ಲ, ಇದು ಜನಸಾಮಾನ್ಯರ ಆರೋಗ್ಯ ರಕ್ಷಣೆಯ ಮಹತ್ವದ ಅಭಿಯಾನ. ದೇಶವನ್ನು ಸಂಪೂರ್ಣವಾಗಿ ಪೋಲಿಯೋ ಮುಕ್ತಗೊಳಿಸಲು ಪ್ರತಿಯೊಬ್ಬರೂ ಹೊಣೆಗಾರಿಕೆ ವಹಿಸಬೇಕು ಎಂದು ಹೇಳಿದರು. ಪುರಸಭೆ ಅಧ್ಯಕ್ಷೆ ಉಷಾ ಸತೀಶ್ ಮಾತನಾಡಿ, ಇಂದಿನ ಮಕ್ಕಳೇ ನಾಳೆಯ ನಾಗರಿಕರು. ಅವರ ಆರೋಗ್ಯವನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ. ಪೋಲಿಯೋ ಹನಿಯಿಂದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ ಎಂಬುದು ಪಾಲಕರು ಮನಗಣಬೇಕು. ತಪ್ಪು ಕಲ್ಪನೆಯಿಂದ ಲಸಿಕೆ ತಪ್ಪಿಸುವುದು ಮಕ್ಕಳ ಭವಿಷ್ಯಕ್ಕೆ ಅಪಾಯಕಾರಿಯಾಗಿದೆ ಎಂದು ಎಚ್ಚರಿಸಿದರು. ನೋಡಲ್ ಅಧಿಕಾರಿ ಡಾಕ್ಟರ್ ಚೇತನ್ ಮಾತನಾಡಿ, ಪಲ್ಸ್ ಪೋಲಿಯೋ ಕಾರ್ಯಕ್ರಮವು ಮಕ್ಕಳ ಆರೋಗ್ಯ ರಕ್ಷಣೆಗೆ ಅತ್ಯಂತ ಮಹತ್ವದ ಯೋಜನೆಯಾಗಿದೆ. ಕೇಂದ್ರ ಸರ್ಕಾರ ಪಲ್ಸ್ ಪೋಲಿಯೋ ಮುಕ್ತ ದೇಶವನ್ನಾಗಿ ಮಾಡಲು ಹೊರಟಿದ್ದು, ಇದುವರೆಗೂ ಒಂದೇ ಒಂದು ಪ್ರಕರಣ ಕಂಡುಬಂದಿಲ್ಲ. ಈ ಪ್ರಕರಣ ಹೆಚ್ಚಾಗಿ ಕಂಡುಬರುತ್ತಿದ್ದು ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ ಪ್ರದೇಶಗಳಲ್ಲಿ. ಪೋಲಿಯೋ ರೋಗವು ಮಕ್ಕಳನ್ನು ಶಾಶ್ವತ ಅಂಗವೈಕಲ್ಯಕ್ಕೆ ತಳ್ಳುವ ಅಪಾಯಕಾರಿ ಕಾಯಿಲೆಯಾಗಿದ್ದು, ಅದನ್ನು ತಡೆಯಲು ಲಸಿಕೆ ಏಕೈಕ ಪರಿಹಾರ ಎಂದು ಹೇಳಿದರಲ್ಲದೆ, ತಾಲೂಕಿನಲ್ಲಿ ಒಟ್ಟು ಹನ್ನೊಂದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಮಕ್ಕಳು ಹಾಗೂ ಪಟ್ಟಣದ ಲಸಿಕಾ ಬೂತ್ಗಳು ಹತ್ತು, ಗ್ರಾಮಾಂತರ ಒಟ್ಟು ಎಂಬತ್ತಾರು ಬೂತ್ಗಳಿದ್ದು, ಏಕಕಾಲದಲ್ಲಿ ನಾಲ್ಕು ದಿನಗಳ ಕಾಲ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು ಸೇರಿದಂತೆ ಒಟ್ಟು ಮುನ್ನೂರ ಎಂಬತ್ನಾಲ್ಕು ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಚಿಕ್ಕ ಮಗುವಿನಿಂದ ಐದು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೂ ತಪ್ಪದೇ ಪೋಲಿಯೋ ಹನಿ ಹಾಕಿಸಬೇಕು. ಮಗು ಈಗಾಗಲೇ ಲಸಿಕೆ ಪಡೆದಿದ್ದರೂ ಸಹ ಪಲ್ಸ್ ಪೋಲಿಯೋ ದಿನದಂದು ಮತ್ತೆ ಹನಿ ಹಾಕಿಸುವುದು ಅವಶ್ಯಕ ಎಂದು ತಿಳಿಸಿದರು.
ಮಾನ್ಯ ಶಾಸಕರಾದ ರುದ್ರೇಶಣ್ಣನವರೇ ಹಾಗೂ ತಾಲೂಕು ಆಯೋಜಿಸಿದೆ. ಇದು ಮಕ್ಕಳ ಭವಿಷ್ಯ ಹಾಗೂ ರಕ್ಷಣೆಯ ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ಪ್ರತಿಯೊಬ್ಬರು ಪೋಷಕರು ಸಹ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಹಾಕಿಸೋದ್ರಿಂದ ಮಕ್ಕಳ ಅಂಗವಿಕಲತೆ ವೈಫಲ್ಯವನ್ನು ತಡೆಗಟ್ಟಬಹುದು. ಹಂಗ ಅದೇ ಹಂಗಾಗಿ ಹನಿ ಏನ್ ನಾವು ಹಾಕೊಡ್ತೀವಿ, ಅದಕ್ಕೆಲ್ಲಾ ಮಕ್ಕಳಿಗೂ ಸಹ ರಕ್ಷಣೆ ದೊರಕ್ತಾ ಇರ್ತದೆ ಅಂತ ಎಲ್ಲ
ಟೂ ತೌಸಂಡ್ ಫೋರ್ಟೀನಿಂದ ನಮ್ಮ ಇಂಡಿಯಾದಲ್ಲಿ ಯಾವ ಕೇಸು ಇಲ್ಲ. ಬಟ್ ಏನಂದರೆ, ಪಕ್ಕ ದೇಶದಲ್ಲಿ ಅಫ್ಘಾನಿಸ್ತಾನ್ ಮತ್ತು ಬಾಂಗ್ಲಾದೇಶ್ ಮತ್ತು ಪಾಕಿಸ್ತಾನದಲ್ಲಿ ಇರೋದ್ರಿಂದ ನಮಗೆ ಇದು ಮತ್ತೆ ಹರಡಬಹುದಾದ ಅಂತ ಶಂಕೆ ಇರೋದ್ರಿಂದ ನಾವು ವರ್ಷ ವರ್ಷ ಪಲ್ಸ್ ಪೋಲಿಯೋ ಮಾಡ್ತೀವಿ. ಇದ್ರ ಜೊತೆ ನಾವು ಹುಟ್ಟಿದ ಮಕ್ಳಿಗೂ ನಾವು ಪ- ನಮ್ಮ ರಾಜ್ಯದಲ್ಲಿ ನಮ್ಗೆ ಏನು ಕಾರ್ಯಕ್ರಮ ಇದೆಯೋ, ನಮ್ಮ ಅಂಗನವಾಡಿಲಿ ಮತ್ತು ನಮ್ಮ ಸಿಸ್ಟರ್ಗಳು ಎಲ್ಲ ಏನೇನು ಲಸಿಕೆ ಹಾಕಬೇಕು ಅದೆಲ್ಲ ಹಾಕ್ತಾ ಇದ್ದಾರೆ. ಇದು ಬ- ಸಾಯಂಕಾಲ ಐದು ಗಂಟೆವರೆಗೂ ಇರ್ತದೆ. ಇದು ಎಲ್ಲ ಸದುಪಯೋಗ ಮಾಡ್ಕೋಬೇಕು. ಆಮೇಲೆ ನಾಳೆ ನಾಡಿದ್ದು ನಾವು
ಬಹುಶಃ ಬೇಲೂರು ತಾಲೂಕಲ್ಲಿ ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಒಂಬೈನೂರ ಐವತ್ತೇಳು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥದ್ದು. ಐದು ವರ್ಷದ ಒಳಗಡೆ ಇರ್ತಕ್ಕಂಥದ್ದು ಹನ್ನೊಂದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಮಕ್ಕಳು ಇರ್ತಕ್ಕಂಥದ್ದು. ಆ ಮಕ್ಕಳುಗಳಿಗೆ ಸಂಪೂರ್ಣವಾಗಿ ಇವತ್ತು ಪ್ರಾರಂಭಿಕವಾಗಿ ಮಾತ್ರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಮನೆ ಮನೆಗೆ ತೆರಳಿ ಆವಾವ ಕೇಂದ್ರಗಳಲ್ಲಿ ಏನು ಗ್ರಾಮಗಳು ಎಂಬತ್ತಾರು ಗ್ರಾಮಗಳಿರ್ತಕ್ಕಂಥದ್ದು, ಬೂತ್ ಸಂಖ್ಯೆ ಇರ್ತಕ್ಕಂಥದ್ದು ಹತ್ತು, ಅಲ್ಲಿ ಎಲ್ಲದನ್ನೂ ಸಹ ನಮ್ಮ ವೈದ್ಯಾಧಿಕಾರಿಗಳು ಎಲ್ಲದನ್ನೂ ಸಹ ಇದನ್ನು ಮಾಡ್ತಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಈ ಸದುಪಯೋಗವನ್ನು ಸಾರ್ವಜನಿಕವಾಗಿ ನಾನು ವಿನಂತಿಯನ್ನ ಮಾಡ್ತೀನಿ. ಬೇಲೂರು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಲ್ಲಿ ವಿನಂತಿಯನ್ನ ಮಾಡ್ತೀನಿ, ತಮ್ಮ ಮನೆಯಲ್ಲಿರ್ತಕ್ಕಂಥ ಐದು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳುಗಳನ್ನ ದಯವಿಟ್ಟು ಪಲ್ಸ್ ಪೋಲಿಯೋನ ಕೊಡಿಸಿ. ಯಾಕೆಂದ್ರೆ ಮುಂಜಾಗ್ರತೆಯಾಗಿ ನಾಳೆ ಯಾವುದೇ ಅಂಗವಿಕಲತೆಗೆ ಒಳಗಾಗಬಾರದು ಅಂತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ನಾನು ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತೀನಿ. ಈ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನ ನಾನು ಬೇಲೂರು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ತಾಲೂಕು ಆಡಳಿತಾಧಿಕಾರಿ doctor Vijay, doctor Jayalakshmi, B H E O Usha, Rotary ಸಂಸ್ಥೆ ಅಧ್ಯಕ್ಷ ಬಿಎನ್ ರಂಗನಾಥ್, ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಬಿ ಶಿವರಾಜ್, ಕಸಬಾ ಮಾಜಿ ಅಧ್ಯಕ್ಷ ರಾಜೇಗೌಡ, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಸಿಬ್ಬಂದಿ ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಸೇರಿದಂತೆ ಇತರರು ಹಾಜರಿದ್ದರು. Ganesh, T V forty six news Kannada, Belur.
You are watching T V forty-six News Kannada.